ಅಹಮದಾಬಾದ್ನಲ್ಲಿ ಆದಂತಹ ವಿಮಾನ ಪತನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಇನ್ನೂರ ಅರವತ್ತೈದು ಜನ ಸಾವನ್ನಪ್ಪಿದ್ದಾರೆ. ಅಂದರೆ ವಿಮಾನದಲ್ಲಿ ಪ್ರಯಾಣ ಮಾಡ್ತಾ ಇದ್ದಂತಹ ಪ್ರಯಾಣಿಕರು ಒಂದು ಕಡೆ ಸಾವನ್ನಪ್ಪಿದ್ರೆ, ಮತ್ತೊಂದು ಕಡೆ ಈ ಒಂದು ವಿಮಾನ ಏನಿತ್ತಲ್ಲ ಅದು ಆ ಒಂದು ವಿಮಾನ ಹೋಗಿ ಡಿಕ್ಕಿ ಹೊಡೆದಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಹಾಸ್ಟೆಲ್ನಲ್ಲಿ ಇದ್ದಂತಹ ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದಾರೆ ಅನ್ನೋದು ಕೂಡ ಗೊತ್ತಿರುವಂಥದ್ದು. ಈಗಾಗಲೇ ಅಲ್ಲೂ ಕೂಡ ಒಂದು ಕಡೆ ಪರಿಸ್ಥಿತಿ ಕೈ ಮೀರಿ ಹೋಗ್ತಾ ಇದೆ, ಮತ್ತಷ್ಟು ಸಾವು ನೋವುಗಳು ಕೂಡ ಹೆಚ್ಚಾಗುವ ಸಾಧ್ಯತೆ ಇದೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಮಾತನಾಡಲಿಕ್ಕೆ ಪ್ರಶಾಂತ್ ಬಸೂತ್ ಅವರಿದ್ದಾರೆ, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ. ನಮಸ್ಕಾರ ನಮಸ್ಕಾರ.
ಸರ್. ಪ್ರತೀಕ್ ಅವರು ಅಹಮದಾಬಾದ್ನಿಂದ ಪ್ರಯಾಣ ಪಯಣವನ್ನ ಬೆಳೆಸುವಂತಹ ಸಂದರ್ಭದಲ್ಲಿ ಇಡೀ ಕುಟುಂಬಸ್ಥರ ಜೊತೆಗೆ ಫೋಟೋವನ್ನ ಶೇರ್ ಮಾಡಿಕೊಂಡಿದ್ರು. ನಾವು ಕೂಡ ಗಮನಿಸ್ತಾ ಇದ್ದೀವಿ ದೃಶ್ಯಾವಳಿಗಳಲ್ಲಿ. ಯಾರು ಕೂಡ ಊಹೆ ಮಾಡಿರಲಿಲ್ಲ ಈ ರೀತಿಯಾಗಿ ಆಗತ್ತೆ ಅಂತ ಹೇಳಿ. ಅವರ ಹಿನ್ನೆಲೆ ಮತ್ತೆ ಅವರ ಆಸೆ ಕನಸುಗಳು ಏನಿತ್ತು ಅಂತ ಹೇಳಿ ಈ ಸಂದರ್ಭದಲ್ಲಿ ನೀವು ಮೆಲುಕು ಹಾಕೊಳ್ತಾ ಹೋಗೋದಾದ್ರೆ.
ಹೌದು. ನಾನು ಡಾಕ್ಟರ್ ಪ್ರಶಾಂತ್ ಅಂತ. ಆ, ನಾನು ಪ್ರತೀಕ್ ಇಬ್ರು classmates J N M C medical college ಬೆಳಗಾವಲ್ಲಿ.
ಹ್ಮ್
ಆ, ಎರಡ್ ಸಾವಿರದಿಂದ ಎರಡ್ ಸಾವಿರದ ಐದವರೆಗೂ ಇಬ್ರು M B B S batch mates, table mates. ನಾನು ಫಿಫ್ಟಿ ಸೆವೆನ್, ಒಂದು ಫಿಫ್ಟಿ ಏಟ್ ನಂಬರ್. ಸೊ ಅಷ್ಟು ಕ್ಲೋಸ್ ಆಗಿದ್ದೀವಿ.
ಹ್ಮ್
ಅನ್ಫಾರ್ಚುನೇಟ್ಲಿ ಲೈಕ್ ತುಂಬಾ ಆ, ನೋವಿನ ಸಂಗತಿ ನಿನ್ನೆ ವಿಮಾನ ಗ- ಅಪಘಾತದಲ್ಲಿ ಫಸ್ಟ್ ಆಗಿತ್ತು ಅಂತೂ ಅದು ಮೆಡಿಕಲ್ ಕಾಲೇಜ್ ಮೇಲೆ ಆಗಿದ್ದು, ಅದೇ ಆಘಾತಕಾರಿ ವಿಷಯ ಆಗಿತ್ತು. ಇನ್ನೊಂದು ಎರಡು ತಾಸಿನಲ್ಲಿ ನನ್ನ ಫ್ರೆಂಡ್ ಆ ಫ್ಲೈಟ್ ನಲ್ಲಿದ್ದ, ಅದು ವಿತ್ ಫ್ಯಾಮಿಲಿ, ವೈಫು, ಮೂವರು ಮಕ್ಕಳಿದ್ರು.
ಹ್ಮ್
ಅವರು ಐದು ಜನ ಸಜೀವ ಅದರಲ್ಲಿ ದಹನ ಆಗಿದ್ದಾರೆ ಅಂತ ತಿಳಿದು ತುಂಬಾ ನೋವಿನ ಸಂಗತಿ. ನಿನ್ನೆ ಸಾಯಂಕಾಲದಿಂದ ಆ ನೋವು ತಾಡ್ಕೊಳಿಕ್ ಆಗ್ತಾ ಇಲ್ಲ. ಅವರು ಅವರು ಯಾ ಸೊ ತುಂಬಾ ಒಳ್ಳೆ ಒಳ್ಳೆ ಆ, ವಿದ್ಯಾರ್ಥಿ, ಒಳ್ಳೆ ಆ, ಒಳ್ಳೆ ಮನುಷ್ಯ, very noble and humble person. Radiologist ಮಾಡ್ಕೊಂಡಿದ್ದ, ಎಂ ಬಿ ಬಿ ಎಸ್ ಮುಗಿಸಿ ರೇಡಿಯಾಲಜಿಸ್ಟ್ ಆಗಿ ಯು ಕೆ ನಲ್ಲಿ ಸೆಟ್ಲ್ ಆಗ್ತಾ ಇದ್ದ ಫೈವ್ ಇಯರ್ಸ್ ಲಿಂದ. ಈಗ ಈಗ ತಾನೇ ಜಸ್ಟ್ ವೈಫ್ ಅವರು ಇಲ್ಲಿ ಉದಯಪುರ್ನಲ್ಲಿ ವರ್ಕ್ ಮಾಡ್ತಾ ಇದ್ರು, ಡಾಕ್ಟರ್ ಕೋಮಿ ಅಂತ. ಅವರು ರಿಸೈನ್ ಮಾಡಿ ಅಲ್ಲಿ ಯು ಕೆ ಅಲ್ಲಿ ಲಂಡನ್ ಅಲ್ಲಿ ಸೆಟ್ಲ್ ಆಗ್ಬೇಕಂತ ಎಲ್ಲರೂ ವಿತ್ ಫ್ಯಾಮಿಲಿ ಹೊರಟಿದ್ರು ಅವರು ಆ ವಿಮಾನದಲ್ಲಿ. ಸೊ ಆವಾಗ್ಲೇ ಹಿಂಗ ಅಪಘಾತಕ್ಕೀಡಾಗಿ ಅವರೆಲ್ಲ ಕನಸುಗಳೆಲ್ಲ ನುಚ್ಚು ನೂರಾಗಿ ಆ, ಅವ್ರು ಹೋಗಿದ್ದು ತುಂಬಾ ಅದಕ್ ಆಘಾತಕಾರಿ ವಿಷಯ. ನಮ್ಗೆಲ್ಲ ಬಹಳ ತುಂಬಾ ನೋವಾಗ್ತಾ ಇದೆ ನಿನ್ನೆಯಿಂದ. ಆ,
ಪ್ರಶಾಂತ್ ಅವರೇ, ಲಾಸ್ಟು ನೀವು ಅವರ ಜೊತೆ ಯಾವಾಗ ಮಾತನಾಡಿದ್ದು ಅಂತ ಹೇಳಿ, ಮಾತಾಡುವಂತಹ ಸಂದರ್ಭದಲ್ಲಿ ಏನೆಲ್ಲ ಶೇರ್ ಮಾಡಿಕೊಂಡ್ರು?
ನನ್ನ ಧ್ವನಿ ಕೇಳಿಸ್ತಾ ಇದ್ರೆ ನೀವು ಡಾಕ್ಟರ್ ಪ್ರತೀಕ್ ಅವರ ಜೊತೆ ಯಾವಾಗ ಲಾಸ್ಟ್ ಕಾನ್ವರ್ಸೇಷನ್ ನಡೆಸಿದ್ರು?
ಹಲೋ. ಯಾ,
ಅವರ ಕಾನ್ವರ್ಸೇಷನ್ ನಡೆದಂತಹ ಸಂದರ್ಭದಲ್ಲಿ ಏನೆಲ್ಲ ಶೇರ್ ಮಾಡ್ಕೊಂಡಿದ್ರು ಅಂತ ಹೇಳಿ.
ನಾನು ಫೇಸ್ಬುಕ್ ನಲ್ಲಿ ಚಾಟ್ ಮಾಡ್ತಾ ಇದ್ದೀವಿ ನಾನು ಪ್ರತೀಕ್ ಯಾವಾಗಾದ್ರು.
ಹ್ಮ್ ಹ್ಮ್
ಸೊ ಅವ ಹೇಳ್ದೆ ಅಲ್ಲಿ ಸೆಟ್ಲ್ ಆಗಿದ್ದ ಆಲ್ಮೋಸ್ಟ್, ಈಗ ಫ್ಯಾಮಿಲಿಗೂ ಕರ್ಕೊಂಡ್ ಬಂದ್ ಅಲ್ಲೇ ಸೆಟ್ಲ್ ಆಗೋದು ವಿಚಾರ ಹೇಳಿದ್ದಾನೆ ಜಸ್ಟ್ ರೀಸೆಂಟ್ಲಿ.
ಹ್ಮ್
ಅವನು ಫ್ಯಾಮಿಲಿ ಮನಿನೂ ತಗೊಂಡಿದ್ದ ಮೋಸ್ಟ್ಲಿ, ಅದೆಲ್ಲ ಸೆಟ್ಲ್ ಆಗಿತ್ತು ಆಲ್ಮೋಸ್ಟ್. ಅವ್ರು ಲಂಡನ್ ಅಲ್ಲಿ ಸೆಟ್ಲ್ ಆಗ್ಬೇಕಂತೆಲ್ಲ ಪ್ಲಾನ್ ಮಾಡ್ಕೊಂಡಿದ್ರು. ನಮ್ದು ಈಗ two thousand twenty five reunion ಇದೆ ಆಕ್ಚುಲಿ, ಟ್ವೆಂಟಿ ಫೈವ್ ಇಯರ್ಸ್ M B B S batch, ಎಲ್ಲ ಎಲ್ಲ ಕ್ಲಾಸ್ಮೇಟ್ಸ್ ಎಲ್ಲ ಸೇರ್ತಾ ಇದ್ದೀವಿ ಟ್ವೆಂಟಿ ಇಯರ್ಸ್ ಆದ್ಮೇಲೆ ಟ್ವೆಂಟಿ ಫಿಫ್ತ್ ಇಯರ್ ನಲ್ಲಿ.
ಹ್ಮ್
ಸೊ ಅವಾಗ ಬರೋ ಎಕ್ಸ್ಪೆಕ್ಟೇಷನ್ ಇತ್ತು. ಸೊ ಅನ್ಫಾರ್ಚುನೇಟ್ಲಿ ಈಗ ಒಬ್ಬ ನಮ್ಮ ಸ್ನೇಹಿತ ಅದರಲ್ಲಿ ಇಲ್ಲ ಅಂದ್ರೆ ತುಂಬಾ ನೋವಿನ ಸಂಗತಿ ಅದು, ಹೇಳಲಾರ್ದು. ನಿನ್ನೆ ರಾತ್ರಿಯಿಂದ ನಮ್ಗೆ ನಿದ್ದೆನೇ ಆಗಿಲ್ಲ ಅವ್ರ ಫೋಟೋ ನೋಡಿ, ಅವ್ರ ಫ್ಯಾಮಿಲಿ ಫೋಟೋ ಎಲ್ಲ ನೋಡಿ. ಮುಗ್ಧ ಮಕ್ಕಳು ಪಾಪ ಸಜೀವಾಗಿ ದಹನ ಆಗಿದ್ದಾರೆ ಅಂದ್ರೆ ನಮಗೆಲ್ಲ ಸುಟ್ರೆ ಎಷ್ಟು ಗಾಯ ಆಗುತ್ತೆ, ಅವ್ರ ಪಾಪ ಅಲ್ಲಿ ಆ ದಹನ ಆಗಿದ್ದಾರೆ ಅಂದ್ರೆ ಅದು ಹೇಳ್ಕೊಳ್ಳಾರ್ದಷ್ಟು ನೋವಿನ ಸಂಗತಿ.
ನಿಜಕ್ಕೂ ಸರ್, ಇಡೀ ಕುಟುಂಬ ಈ ಒಂದು ವಿಮಾನ ಪತನದಲ್ಲಿ ಸಾವನ್ನಪ್ಪಿದೆ ಅಂತಂದ್ರೆ ಒಂದ್ ಕಡೆ ಅದನ್ನ ಡೈಜೆಸ್ಟ್ ಮಾಡ್ಕೊಳ್ಳೋದು ಎಷ್ಟು ಕಷ್ಟ ಅಂತ ಹೇಳಿ ಗೊತ್ತಿರುವಂಥದ್ದು. ಸುಂದರ ಕುಟುಂಬ ತನ್ನ ಜೀವನವನ್ನ ಲಂಡನ್ನಲ್ಲಿ ಕಟ್ಕೊಳ್ಬೇಕು ಅನ್ನುವಂತಹ ಆಸೆಯನ್ನ ಇಟ್ಕೊಂಡಿದ್ರು. ಬಟ್ ಆದರೆ ಈ ರೀತಿಯಾಗಿ ಆಗೋಗ್ಬಿಟ್ಟಿದೆ. ಮತ್ತೆ ಅವರ ಕುಟುಂಬಸ್ಥರು ಏನು ಹೇಳ್ತಾ ಇದ್ದಾರೆ ಸರ್?
ಅವರು ಕುಟುಂಬಸ್ಥರಲ್ಲಂತರೂ ಯಾರು ಇಲ್ಲ ಪಾಪ. ಆಕ್ಚುಲಿ ಪೇರೆಂಟ್ಸ್ ಪೇರೆಂಟ್ಸ್ ಒಬ್ಬರು ಪೇರೆಂಟ್ಸ್ ಮೋಸ್ಟ್ಲಿ ವೈಫ್ ಪೇರೆಂಟ್ಸ್ ಇದ್ರೇನು ಅವರು ಇಲ್ಲ. ಅವರು ರಾಜಸ್ಥಾನ್ ಪ್ರಾಪರ್ ರಾಜಸ್ಥಾನದಿಂದ ಇದ್ರು.
ಹ್ಮ್
ಸೊ ಅವ್ರ ಕುಟುಂಬ ಕಾಂಟ್ಯಾಕ್ಟ್ ಯಾರು ಬಂದಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಫ್ರೆಂಡ್ಸ್ ನಲ್ಲೆಲ್ಲ ಮಾತಾಡಿದೀವಿ. ಅವರು ನಮ್ಮಲ್ಲಿ ಯಾರು ಕ್ಲೋಸ್ ಫ್ರೆಂಡ್ಸ್ ಇದಾರೆ ಅವ್ರ ಮನೆಗೆ ಹೋಗ್ ಹೋಗೋರು ಇದಾರೆ ಇವತ್ತು ನಾಳೆ ಅಲ್ಲಿ ನೋಡ್ಬೇಕು. ಏನ್ ಹೇಳಲಿಕ್ಕೆ ಆಗದೆ, ನಮ್ಗೆ ಹೇಳಲಿಕ್ಕೆ ಏನೂ ಆಗ್ತಾ ಇಲ್ಲ. ಅವ್ರ ಫ್ಯಾಮಿಲಿ ಅಂತೂ ಪಾಪ ಏನ್ ಹೇಳ್ತಾರೆ, ಫುಲ್ ಫ್ಯಾಮಿಲಿ ಒಂದ್ ಫ್ಯಾಮಿಲಿನೇ ಕುಟುಂಬನೇ ಆ, ಆ, ನಾಶ ಆಗಿ ಹೋಗಿದಾಗ ಅದು ಏನ್ ಏನ್ ಹೇಳ್ಬೇಕು, ನಮ್ಗೆ ಇದ್ ಮಾಡ್ತಾ ಇಲ್ಲ.
ಹ್ಮ್
ಅವರಿಗೆ ತುಂಬಾ ತುಂಬಲಾರ್ದು ಇದು ಇದು ಸಂಗತಿ. ಏನ್ ಆ, ಎಷ್ಟ ನೋವು ಹೇಳಿದ್ರು ಆ, ಕ- ಕಡಿಮೆ ಅದು ತುಂಬಾ.
ಅಂದ್ರೆ ಲಂಡನ್ನಿಗೆ ಹೋಗಿ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಡಿಸ್ಬೇಕು, ಮಕ್ಕಳನ್ನ ಲಂಡನ್ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ ಬಹಳ ಆಸೆಯನ್ನ ಇಟ್ಕೊಂಡಿದ್ರಂತೆ ಅವರು.
ನಮಗೆ ಜಸ್ಟ್ ಒಂದ್ ಸುಟ್ರೆ ಎಷ್ಟು ಗಾಯ ಆಗುತ್ತೆ. ಹೌದು
ಯಾಕಂದ್ರೆ ಆರು ವರ್ಷಗಳ ಕಾಲ ಅಲ್ಲೇ ಇದ್ಕೊಂಡು ಜೀವನ ಮನ್ ಜೀವನವನ್ನ ಮಾಡಿ ಅದಾದ ನಂತರ ಇಲ್ಲಿಗೆ ಬಂದು ಹೆಂಡತಿ ಮಕ್ಕಳನ್ನ ಕರೆದುಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಹೀಗಾಗೋಗ್ಬಿಟ್ಟಿದೆ.
ಹೌದು
ಬಹಳ ಕನ್ಸನ್ನ ಕಟ್ಕೊಂಡಿದ್ರಂತೆ ಅವರು.
ಹೌದು ಹೌದು ಹೌದೌದು ತುಂಬಾ ಇಲ್ಲ, ತುಂಬಾ ಅದು ಹಾರ್ಟ್. ಅದೇ ಈಗ ನಾವು ಅರೌಂಡ್ ಫಾರ್ಟಿ ಇದೀವಿ, ಎಲ್ಲರೂ ಲೈಫ್ ಸೆಟ್ಲ್ ಆಗ್ತಾ ಇದೀವಿ, ಎಲ್ಲ ಡಾಕ್ಟರ್ ಎಲ್ಲ ಈಗೆಲ್ಲ ಸೆಟ್ಲ್ ಆಗ್ತಾ ಇದೀನಿ. ಅವನು ಪಾಪ ಎಲ್ಲ ವೆರಿ ಗುಡ್ ಸ್ಟೂಡೆಂಟ್, ಎಲ್ಲ ಒಳ್ಳೆ ವಿದ್ಯಾರ್ಥಿ, ಒಳ್ಳೆ ಇದಾಗಿ ಅಲ್ಲಿ ಈಗ ತಾನೇ ಜಸ್ಟ್ ಎಲ್ಲ ಲೈಫ್ ಸೆಟ್ಲ್ ಆಗಿ ಎಲ್ಲ ಮನಿ ತಗೊಂಡು ಎಲ್ಲ ಸೆಟ್ಲ್ ಆಗೋ ಟೈಮ್ ನಲ್ಲಿ ಹಿಂಗ್ ಸಡನ್ಲಿ ಹಿಂಗ ಹೋಗ್ಬಿಟ್ರೆ ಹಿಂಗ ಕಾಂಟ್ ಇಮ್ಯಾಜಿನ್. ಒಬ್ರು ಹೋದ್ರೇನೆ ಎಷ್ಟು ನೋವಾಗುತ್ತೆ, ಅವ್ರ ಪೂರಾ ಫ್ಯಾಮಿಲಿನೇ ಹೋಗಿದೆ ಅಂದ್ರೆ ಅದು ಇದು ತುಂಬಾ ಆ, ತುಂಬಾ ನೋವಾಗುತ್ತೆ. ಇದ್ರ ಬಗ್ಗೆ ಲೈಕ್ ಏನು ಏನ್ ಹೇಳ್ಬೇಕು, ಎಷ್ಟು ಹೇಳಿದ್ರು ಕಡಿಮೆನೆ ಪಾಪ.
ಅಂದರೆ ನಾವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ ಸರ್, ಸುಂದರವಾದಂತಹ ಕುಟುಂಬ, ಇಬ್ಬರು ಅವಳಿ ಜವಳಿ ಮಕ್ಕಳು ಅಂತ ಕಾಣಿಸುತ್ತೆ.
ಹ್ಮ್ ಹೌದು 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 ಹೌದು
ಒಂದೇ ಏಜು ಮತ್ತೆ ಫೇಸ್ ನೋಡೋದಕ್ಕೆ ಒಂದೇ ಥರ ಕೂಡ ಕಾಣಿಸ್ತಾ ಇದೆ. ಇನ್ನೊಬ್ರು ಹೆಣ್ಮಗು.
ಹೌದು ದೊಡ್ಡ ಮಗಳು ದೊಡ್ಡ ಮಗಳು ದೊಡ್ಡ ಮಗಳು ಒಬ್ಳು.
ಎಷ್ಟು ಖುಷಿ ಸರ್. ನಾವೇ ಹಾಂ ಸಾಮಾನ್ಯವಾಗಿ ಸರ್ ನಾವು ಫ್ಲೈಟಲ್ಲಿ ಹೋಗಬೇಕು ಅಂದಾಗ ಎಷ್ಟು ಖುಷಿಯನ್ನು ವ್ಯಕ್ತಪಡಿಸ್ತೀವಿ, ಆ ಫೋಟೋಗೆಲ್ಲ ಪೋಸ್ ಕೊಡ್ತೀವಿ, ಮತ್ತು ಆ ಕ್ಷಣಾರ್ಧದಲ್ಲಿ ನಾವು ಆ ಫೋಟೋನ ಫ್ಯಾಮಿಲಿಯವ್ರ ಜೊತೆ ಹಂಚ್ಕೊಳ್ತೀವಿ.
ಹೌದೌದು. ದೊಡ್ಡ ದೊಡ್ಡ ಮಗಳು ಒಬ್ಳು ಮತ್ತೆ ಇಬ್ರು ಟ್ವಿನ್ಸ್. ಹೌದು
Yes, we are going to settled, ನಾವೇನೋ ಒಂದು ಸಾಧನೆ ಮಾಡ್ತೀವಿ ಅನ್ನುವಂತಹ ಕನಸನ್ನು ಹೊತ್ಕೊಂಡು ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ಆಗಿರೋದು ನಿಜಕ್ಕೂ ದುರಾದೃಷ್ಟಕರ.
ಹೌದು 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 ಇಲ್ಲ, ಬಾ ತುಂಬಾ ನೋವಿನ ಸಂಗತಿ. ಆ, ಅವ್ರ ಫೋಟೋ ನೋಡಿದ್ರೆ ನಿನ್ನೆಯಿಂದ ನಮ್ಗೆ ನಿದ್ದೆನೆ ಬಂದ ಇಲ್ಲ. ಅವ್ರ ಮಕ್ಕಳದು ಅವ್ರದೆಲ್ಲ ಫೋಟೋ ನಾನ್ ಪ್ರತೀಕ್ ಜೋಡಿ ಕಳೆದ ಕ್ಷಣಗಳೆಲ್ಲ ನೈಟ್ ಎಲ್ಲ ಆ ಸಿಕ್ಕಾಪಟ್ಟೆ ನೈಟ್ ನಿದ್ದೆನೇ ಆಗಿಲ್ಲ ನಮ್ಗೆ ನನ್ಗೆಲ್ಲ. ಆ, ಬಹಳ ನೋವಿನ ಸಂಗತಿ. ಹ್ಮ್, ಅವ್ರ ಮಕ್ಕಳಂತೂ ಪಾಪ ಮುಗ್ಧ ಮಕ್ಕಳು, ಜಸ್ಟ್ I think ಮೂರ್ ನಾಲ್ಕು ವರ್ಷ ಇರ್ಬೇಕು ಟ್ವಿನ್ಸ್ ಅಂತರು. ಮಗಳು ಏಳೆಂಟು ವರ್ಷ ಇದ್ದಳು. ಆ, ಬ- ಬಾ ತುಂಬಾ ನೋವಿನ ಸಂಗತಿ.
ಅಂದರೆ ಸರ್, ಅವರು ನಿಮ್ಮ ಜೊತೆ ಇದ್ದಂತಹ ಸಂದರ್ಭದಲ್ಲಿ ಅವ್ರಿಗೆ ಅಪ್ಪ ಅಮ್ಮ ಯಾರೂ ಇರಲಿಲ್ವಾ? ಮತ್ತು ಏನು ಅಂದ್ಕೊಂಡಿದ್ರು, ಫ್ಯೂಚರಲ್ಲಿ ಏನು ಆಗಬೇಕು ಅನ್ನುವಂತಹ ಆಸೆ ಇಟ್ಕೊಂಡಿದ್ರು, ಏನು ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿದ್ರು?
ಆ
ಮತ್ತು ಅವರ ಪತ್ನಿ ಕೂಡ ಡಾಕ್ಟರ್ ಆಗಿದ್ರಲ್ವಾ?
ಹೌದೌದು, ಅವ್ರ ಪತ್ನಿ ಕೂಡ ಡಾಕ್ಟರು. ಅವ್ರು ಬೇಸಿಕಲಿ ಫ್ರಮ್ ರಾಜಸ್ಥಾನ್, ಬನ್ಸ್ವಾಲ್ ರಾಜಸ್ಥಾನ್ ಅಂತ ಅಲ್ಲಿನವರು. ಇಲ್ಲಿ ಎಂ ಬಿ ಬಿ ಎಸ್ ಇಲ್ಲಿ ನನ್ನ ಜೊತೆ ಓದಿದ್ದ, ಇಲ್ಲ ಬೆಳಗಾಂನಲ್ಲಿ ನನ್ನ ಜೊತೆ ಓದಿದ್ದ.
ಓಕೆ ಓಕೆ ಹ್ಞೂ
ಸೊ ಅಲ್ಲಿ ಬನ್ಸ್ವಾಲ್ ಅಲ್ಲೇ ಓದಿದ ನಂತರ ಎಂ ಡಿ ಅಲ್ಲೇ ರಾಜಸ್ಥಾನಲ್ಲಿ ಅಲ್ಲಿ ಮಾಡ್ಕೊಂಡು ಡಿ ಎನ್ ಬಿ ಮಾಡ್ಕೊಂಡು ಯು ಕೆ ನಲ್ಲಿ ಸೆಟ್ಲ್ ಆಗ್ತಾ ಇದ್ದವ. ಸೊ ಪೇರೆಂಟ್ಸ್ ಅದೇ ನೋಡ್ಬೇಕು. ಆಕ್ಚುಲಿ ಇಬ್ಬರು ಪೇರೆಂಟ್ಸ್ನು ಹೋಗಿದ್ದಾರೆ ಮೋಸ್ಟ್ಲಿ, ಅದಿನ್ನ ಕನ್ಫರ್ಮ್ ಇಲ್ಲ ಯಾರ ಪೇರೆಂಟ್ಸ್, ವೈಫ್ ಪೇರೆಂಟ್ಸ್ ಇಲ್ಲ ಆ, ಪ- ಇದು ಪೇರೆಂಟ್ಸ್ನು ಅದ್ರ ಫ್ಲೈಟ್ ಅಲ್ಲಿ ಇದ್ರ ಅಂತ ಅನಿಸುತ್ತೆ. ಅದು ಇನ್ನ ಅಲ್ಲಿದು ಅಲ್ಲಿ ವಿಷಯ ರಾಜಸ್ಥಾನಲ್ಲಿ ಇದ್ದಾರೆ ಅವ್ರ ಫ್ಯಾಮಿಲಿ ಎಲ್ಲ. ಇನ್ನ ನಮ್ಮ ಫ್ರೆಂಡ್ಸ್ ಎಲ್ಲ ಹೋಗಿ ನಾ ಕೇಳ್ಕೊಬೇಕಲ್ಲ, ಹೋಗೋರು ಅದಾರ ಅಲ್ಲಿ.
ಪ್ರಶಾಂತ್ ಅವರೇ, ಪ್ರತೀಕ್ ಅವರು ಎಲ್ಲಿ ಅವರು ಮೂಲತಃ ಅವರು ಅಂತ ಹೇಳಿ?
ರಾಜಸ್ಥಾನ್, ರಾಜಸ್ಥಾನ್ ಬನ್ಸ್ವಾಲ್ ರಾಜಸ್ಥಾನ್ ಅಂತ.
ರಾಜಸ್ಥಾನ್.
ರಾಜಸ್ಥಾನ್ ಪ್ರಾಪರ್
ಪ್ರತೀಕ್ ಅವರು ಮೂಲತಃ ರಾಜಸ್ಥಾನದವರೇ.
ರಾಜ ರಾಜಸ್ಥಾನ್ ರಾಜಸ್ಥಾನದವ್ರು ಪ್ರಾಪರ್.
ಅವ್ರ ವೈಫು ಕೂಡ ಅಲ್ಲಿಯವರೇನಾ?
ವೈಫು ರಾಜಸ್ಥಾನದವ್ರೆ, ಉದಯ್ಪುರ್ನಲ್ಲಿ ವರ್ಕ್ ಮಾಡ್ತಾ ಇದ್ರು ಅವರು. ಜಸ್ಟ್ ಉದಯ್ಪುರ್ನಲ್ಲಿ ಜಸ್ಟ್ ಒಂದ್ ನಾಲ್ಕು ದಿನ ಹಿಂದೆ ರಿಸೈನ್ ಮಾಡಿದ್ರು ಅವರು.
ಹಾಂ, ಓಕೆ ಓಕೆ ಓಕೆ.
ರಿಸೈನ್ ಮಾಡ್ಕೊಂಡು ಅವರು ಅಲ್ಲಿ ಯು ಕೆ ನಲ್ಲಿ ವರ್ಕ್ ಸಲುವಾಗಿ ಅಲ್ಲಿ ಹೋಗೋರಿದ್ರು.
ಹ್ಞೂ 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 ನಿಜಕ್ಕೂ ಇದೊಂದು ನೋವಿನ ಸಂಗತಿ ಸರ್. ನಾವು ಬೆಂಗಳೂರಿನಲ್ಲಿ ಕಾಲ್ತುಳಿತ ಪ್ರಕರಣವನ್ನು ನೋಡಿ ಸಣ್ಣ ಸಣ್ಣ ಮಕ್ಕಳು ಪ್ರಾಣವನ್ನು ಕಳೆದುಕೊಂಡಿದ್ದನ್ನು ನೋಡಿದ್ದೀವಿ.
ಹೌದು
ಅವರಿಗೆ ಬಿಡಿ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ, ಬಟ್ ಆದರೆ ಪುಟ್ಟ ಪುಟ್ಟ ಮಕ್ಕಳು, ಹಾರ್ಡ್ಲಿ ಒಂದು ನಾಲ್ಕು ನಾಲ್ಕು ವರ್ಷದ ಮಕ್ಕಳು, ಒಂದು ಏಳು ವರ್ಷದ ಮಗು.
ಹೌದು ಮಕ್ಕಳು ಹೌದು
ನಿಜಕ್ಕೂ ನೋವಿನ ಸಂಗತಿ ಸರ್, ನಿಜಕ್ಕೂ.
ಹೌದು
ಧನ್ಯವಾದಗಳು ಸರ್, ಗ್ಯಾರಂಟಿ ನ್ಯೂಸ್ ಜೊತೆ ನೀವು ಮಾತನಾಡಿ ಮತ್ತು ಅವರು ಯಾವ ರೀತಿಯಾಗಿ ಇದ್ದರು ಇದ್ದಂತಹ ಸಂದರ್ಭದಲ್ಲಿ ಅನ್ನೋದರ ಕುರಿತು ಕಂಪ್ಲೀಟ್ ಮಾಹಿತಿಯನ್ನು ಕೊಟ್ಟಿದ್ದೀರಿ.
ತುಂಬಾ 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 ಸಂಗತಿ.
Thank you so much sir.